ವಾಸ್ತವ ಟಿವಿಗೆ ಸ್ವಾಗತ ನಾನು ಸರ್ದಾರ್ ಬಿಜಾಪುರ ನಗರದಲ್ಲಿ ದಿನ ದಿವಸ ಒಂದು ಐತಿಹಾಸಿಕ ಇಡೀ ರಾಜ್ಯಕ್ಕೆ ಒಂದು ಗೌರವ ತರುವಂತ ಸಭೆ ನಡೀತು ನಡೆದಾಡುವ ದೇವರನ್ನು ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿನಮನ ಕಾರ್ಯಕ್ರಮ ಆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಶೋಭೆ ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅದಕ್ಕೆ ಅದಕ್ಕೆ ತಕ್ಕಂತೆ ಒಂದು ಪ್ರಚಾರ ಸಿಗಬೇಕಾಗಿತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಕೇಂದ್ರ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಆಗಮಿಸಿ ಕೇವಲ ಇಲ್ಲಿ ದ್ವೇಷದ ರಾಜಕಾರಣ ಜಾತಿಯ ರಾಜಕಾರಣ ಮಾತುಗಳನ್ನು ಆಡುವರು ಕಳೆದ ಮೂರು ದಿವಸದ ಹಿಂದೆ ಹುಬ್ಬಳ್ಳಿಯಲ್ಲಿ ಮೂವತ್ತೊಂದು ವರ್ಷಗಳ ಹಿಂದಿನ ಒಂದು ಬಾಬರಿ ಮಸೀದಿ ಧ್ವಂಸ ಮಾಡುವ ಗಲಾಟೆಯ ಸಂದರ್ಭದಲ್ಲಿ ಆದಂಥ ಒಂದು ಕೇಸಿನ ಆರೋಪಿಯಾದಂತಹ ಶ್ರೀಕಾಂತ್ ಪೂಜಾರಿ ಅನ್ನೋ ನ್ಯಾಯಾಲಯ ಜಾಮೀನು ರಹಿತ ಬಂಧನ ವಾರಂಟ್ ಹೊರಡಿಸಿದ ಮೇಲೆ ಪೊಲೀಸರು ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಆ ವಿಷಯ ಇಟ್ಕೊಂಡು ಇವತ್ತ ಬಿಜೆಪಿ ಇಡೀ ರಾಜ್ಯದಾದಂತ ಕೋಮು ದೇಶವನ್ನ ಕೋಮು ರಾಜಕಾರಣವನ್ನ ಮಾಡ್ತಾ ಇದೆ ಆ ಸಂದರ್ಭದಲ್ಲಿ ಅವರ ಬಾಯಿಂದ ಬಂದ ನುಡಿಮುತ್ತುಗಳು ಏನಂದ್ರ ಸಿದ್ದರಾಮಯ್ಯನವ್ರ ಸರ್ಕಾರ ಇಲ್ಲಿ ಇಸ್ಲಾಮಿಕ್ ಸರ್ಕಾರ ಮಾಡ್ತಾ ಇದ್ದಾರೆ ಆಯಸ್ ಆಯ ಸರ್ಕಾರ ಮಾಡ್ತಾ ಇದ್ದಾರೆ ಮೊಘಲರ ಆಡಳಿತ ಮಾಡ್ತಾ ಇದ್ದಾರೆ ಟಿಪ್ಪು ಆಡಳಿತ ಮಾಡ್ತಾ ಇದ್ದಾರೆ ಕೇವಲ ಮುಸ್ಲಿಮರ ಹೆಸರನ್ನು ನಡು ತಂದು ಸಿದ್ದರಾಮಯ್ಯವರು ಹಿಂದೂಗಳನ್ನು ಹವಳ ಮಾಡಿದ್ದಾರೆ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಇಂಥ ನೀಚ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಇಲ್ಲಿ ಹೇಳುವರು ಹೇಳೋದು ಇದು ಏನು ತೋರಿಸ್ತದೆ ನಮ್ಮ ದೇಶದ ಒಬ್ಬ ಗೌರವಾನ್ವಿತ ಸಂಸದೀಯ ಸಚಿವರು ಇಂಥ ಮಾತುಗಳನ್ನು ಆಡ್ತಾರೆ ಮೂವತ್ತೊಂದು ವರ್ಷಗಳ ಹಳೆಯ ಕೇಸ್ ಒಂದು ಸಿಂಪಲ್ ಕೇಸ್ ಅದು ನಾನ್ ಬೇಲೆಬಲ್ ವಾರಂಟ್ ಆಗಿದೆ ಅದನ್ನು ರೀಕಾಲ್ ಮಾಡಿಸ್ಕೊಂಡ್ರೆ ಮುಗಿದೋಗ್ತದೆ ಅದು ಅದನ್ನು ತಂದು ಇಲ್ಲಿ ರಾಜಕೀಯ ತಳಕ್ಕೆ ಹಾಕಿ ಅದನ್ನು ಇದನ್ನು ಪ್ರಚಾರ ಪಡಿಬೇಕು ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಈ ಕಾರ್ಯಕ್ರಮದ ಯಶಸ್ಸನ್ನು ಅದರಲ್ಲಿ ಮುಚ್ಚಿ ಹೋಗ್ಬೇಕು ಯಶಸ್ಸು ಪ್ರಚಾರ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಇಂಟರ್ನಲ್ ಅಜೆಂಡಾ ಇಟ್ಕೊಂಡು ಅವರಿಗೆ ಕಾರ್ಯಕ್ರಮ ಮಾಡಿದ್ದಾರೆ ಈ ಕಾರ್ಯ ಮಾಡಿದ್ರು ಅವರು ನಾ ಈ ಸಂದರ್ಭದಲ್ಲಿ ಹೇಳೋದು ಏನಂದ್ರೆ ಒಂದ್ ಕಡೆ ಒಂದ್ ಕಡೆ ಆರ್ ಎಸ್ ಎಸ್ ನಾಯಕರುಗಳು ಇಡೀ ರಾಷ್ಟ್ರದಲ್ಲಿರುವ ಮುಸ್ಲಿಮರು ತಮ್ಮ ತಮ್ಮ ಮನೆಗಳಲ್ಲಿ ಸಹಿತ ಈ ಸಂದರ್ಭದಲ್ಲಿ ಶ್ರೀರಾಮನ ಹೆಸರನ್ನು ಜಪ ಮಾಡಬೇಕು ಅಂತೇಳಿ ಹೇಳ್ತಾರೆ ಆದ್ರೆ ಅದೇ ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಾಯಕರು ಕೇವಲ ಮುಸ್ಲಿಮರ ಹೆಸರುಗಳನ್ನ ಇಸ್ಲಾಮದ ಹೆಸರನ್ನ ಪಾಕಿಸ್ತಾನ ಹೆಸರನ್ನ ಮೊಘಲರ ಹೆಸರನ್ನ ಟಿಪ್ಪು ಸುಲ್ತಾನ್ ಹೆಸರನ್ನ ಜಪ ಮಾಡ್ತಾ ಇದ್ದಾರೆ ಇವರು ಆರ್ ಎಸ್ ಎಸ್ ನಾಯಕರುಗಳು ಮೊದಲು ಅವ್ರಿಗೆ ಹೇಳಬೇಕು ನಿಮ್ಮ ಪಕ್ಷದವರಿಗೆ ನಿಮ್ಮ ಸಂಘದವರಿಗೆ ರಾಮನ ಹೆಸರನ್ನು ನೀವು ಜಪ ಮಾಡ್ರಪ್ಪ ಮುಸ್ಲಿಮರ ಹೆಸರನ್ನು ಜಪ ಮಾಡೋದು ಬಿಡ್ರಿ ಅಂತ ಹೇಳಬೇಕು ಇವರಿಗೆ ಹತ್ತು ವರ್ಷ ಕೇಂದ್ರದಲ್ಲಿ ಆಡಳಿತ ನಡೆಸುವಂತಹ ಸರ್ಕಾರ ಅದಕ್ಕಿಂತಲೂ ಮೊದಲ ನಡೆಸಂತ ಸರ್ಕಾರಗಳಿಗೆ ಪಕ್ಷಗಳಿಗೆ ಸಂಘಟನೆಗಳಿಗೆ ಕೇವಲ ಮುಸ್ಲಿಮರು ಮುಸ್ಲಿಮರು ಪಾಕಿಸ್ತಾನ್ ಜಿಯಾದ್ ಲವ್ ಜಿಯಾದ್ ಆಜಿಯಾದ್ ಹಿಜಾಬ್ ಇಂತವೇ ವಿಷಯಗಳ ಗುರುತದ ಇವರಿಗೆ ಈ ರಾಷ್ಟ್ರದ ಈ ರಾಜ್ಯದ ಹಿತದ ಯಾವುದೇ ಕೆಲಸಗಳು ಸಾಮಾನ್ಯ ನಾಗರಿಕರ ಹಿತದ ಬಗ್ಗೆ ಇವರಿಗೆ ಅವಶ್ಯಕತೆನೆ ಇಲ್ಲ ಇವರಿಗೆ ಕೇವಲ ಅದನ್ನೇ ರಾಜಕೀಯ ಮಾಡೋದು ಹತ್ತು ವರ್ಷ ಆಡಳಿತ ನಡೆಸಿದಂತ ಒಂದು ಪಕ್ಷಕ್ಕೆ ಹೇಳ್ಕೊಳ್ಳುವಂಥದ್ದು ತಮ್ಮ ರಾಜಕೀಯ ಪ್ರಚಾರಕ್ಕೋಸ್ಕರ ಚುನಾವಣಾ ಪ್ರಚಾರಕ್ಕೋಸ್ಕರ ಹೇಳ್ಕೊಳ್ಳಂ ಯಾವುದೂ ಕೆಲಸಗಳು ಮಾಡೇ ಇಲ್ಲಿ ಅವರು ಮಾಡಿದ್ರೆ ಹೇಳ್ತಿದ್ರು ಈ ಸಂದರ್ಭದಲ್ಲಿ ಕೇವಲ ಮುಸ್ಲಿಮ ತರ್ತಿರ್ಲಿಲ್ಲ ಅಯೋಧ್ಯೆ ಘಟನೆಗೂ ಅಯೋಧ್ಯೆ ಕಾರ್ಯಕ್ರಮಕ್ಕೂ ಮುಸ್ಲಿಮರಿಗೂ ಹುಬ್ಬಳ್ಳಿ ಒಂದು ಆರೋಪಿಯ ಬಂಧನಕ್ಕೂ ಮುಸ್ಲಿಮರಿಗೆ ಏನು ಸಂಬಂಧ ಅದಕ್ಕೆ ಯಾಕೆ ತಲಕ ಹಾಕ್ತಿರಿ ಕೇವಲ ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಇದರಲ್ಲಿ ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ ಆಮೇಲೆ ರಾಮ ಮಂದಿರಕ್ಕೆ ಕಾಂಗ್ರೆಸ್ ಅವರು ವಿರೋಧ ಇದ್ದಾರೆ ವಿರೋಧ ಇದ್ದಾರೆ ಅಂತ ಹೇಳ್ತಾರೆ ರಾಮ ಮಂದಿರದ ವಿಷಯ ರಾಜೀವ್ ಗಾಂಧಿಯವರೇ ಮೊದಲು ಪ್ರಾರಂಭ ಮಾಡಿದ್ದಾರೆ ಬಾಬರಿ ಮಸೀದಿ ಇದ್ದಂತಹ ರಾಮನ ಪೂಜೆಗಳ ರಾಮನ ಮೂರ್ತಿಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತವರೇ ದಿವಂಗತ ಪ್ರಧಾನಿ ರಾಜೀವ್ ಗಾಂಧಿ ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದು ಅರ್ಥ ಮಾಡ್ಕೋಬೇಕು ಮತ್ತು ಇವತ್ತಿನವರೆಗೆ ಕಾಂಗ್ರೆಸ್ ಪಕ್ಷ ರಾಮ ಮಂದಿರ ವಿರೋಧ ಮಾಡಿಲ್ಲ ನೀವು ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ ಅದು ಕಾನೂನಿನ ಪ್ರಕ್ರಿಯೆ ಯಾರು ಬಾಬರಿ ಮಸೀದಿ ಮತ್ತು ರಾಮ ಮಂದಿರದ ಆ ಟ್ರಸ್ಟ್ಗಳು ಎರಡು ಟ್ರಸ್ಟ್ಗಳು ಕಾನೂನಿನ ಪ್ರಕ್ರಿಯೆಯಲ್ಲಿ ಸುಮಾರು ಮೂವತ್ತು ವರ್ಷಗಳನ್ನು ಕಳೆದ ಹೊರತಾಗಿ ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಕೆಲಸನೇ ಇಲ್ಲ ನೀವು ತಿರ್ಗಾಮುರ್ಗ ತಿರ್ಗಾಮುರ್ಗ ಅವರೇ ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ ಕಾಂಗ್ರೆಸ್ ಯಾವ ಸಂದರ್ಭದಲ್ಲಿ ವಿರೋಧ ಮಾಡ್ತಾ ಇದೆ ಎಲ್ಲಿ ಮಾಡಿದೆ ಇದೆಲ್ಲ ಸುಳ್ಳು ಪ್ರಚಾರ ಮಾಡೋದು ಬಿಟ್ಬಿಡಿ ನೀವು ಜನಪರ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿ ವಿರೋಧ ಪಕ್ಷ ಅಂದ್ರೆ ಕೇವಲ ಸರ್ಕಾರವನ್ನು ಟೀಕಿಸುದು ಹಿಂದೂ ಮುಸ್ಲಿಮರನ್ನು ಮಾತಾಡುದು ಹಿಜಾಬ್ ಮಾತಾಡುದು ಮುಸ್ಲಿಂ ಬಗ್ಗೆ ಮಾತಾಡುದು ಇದಿಷ್ಟ ಕೆಲಸನಾ ವಿರೋಧ ಪಕ್ಷಕ್ಕೆ ಬಹಳ ಕೆಲಸ ಇದೆ ಆಡಳಿತ ಪಕ್ಷಕ್ಕಿಂತಲೂ ಹೆಚ್ಚು ವಿರೋಧ ಪಕ್ಷ ಕೆಲಸ ಮಾಡಬೇಕಾಗ್ತದೆ ಎಲ್ಲೆಲ್ಲಿ ಸಮಸ್ಯೆಗಳಿದಾವೆ ಅದನ್ನ ಎತ್ತಿ ತೋರಿಸಬೇಕಾಗ್ತದೆ ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷದ ಕೆಲಸ ಕಾವಲು ನಾಯಿ ಅಂತ ಹೇಳಿದ್ದಾರೆ ನಿಷ್ಠಾವಂತದಿಂದ ನೀವು ವಿರೋಧ ಪಕ್ಷ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳಿಗಾಗಿ ಅವುಗಳ ಪರಿಹಾರಕ್ಕಾಗಿ ತಾವು ಹೋರಾಟ ಮಾಡಬೇಕು ತಾವು ಒತ್ತಾಯ ಮಾಡಬೇಕು ಸರ್ಕಾರ ಮುಂದೆ ಹೊರತಾಗಿ ಎಂತ ಕಿಲ್ಲರೆ ರಾಜಕಾರಣ ಮಾಡಬಾರದು ಅಂತೇಳಿ ನಾ ಈ ಸಂದರ್ಭದಲ್ಲಿ ಸುನೀಲ್ ಕುಮಾರ್ ಅನಂತ ಇದು ಎಲ್ಲಿ ಹೋಯ್ ಹುಬ್ಬಳ್ಳಿ ಕೇಸ್ ಅಂದ್ರ ಸುನಿಲ್ ಕುಮಾರ್ ಅನಂತ ಒಬ್ಬ ಮಾಜಿ ಮಂತ್ರಿ ಹಾಲಿ ಶಾಸಕ ಆ ಬಾಬರಿ ಮಸೀದಿ ಧ್ವಂಸ ಕೇಸ್ನಲ್ಲಿ ಭಾಗವಹಿಸಿದ್ರೆ ಎಲ್ಲರಿಗೂ ನೀವು ಅರೆಸ್ಟ್ ಮಾಡಿ ನಾನು ಲಿಸ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ ಆ ಮೂರ್ಖರ ತರ ಮಾತಾಡಬಾರ್ದು ಇವ್ರ ಶಾಸಕರು ಮಾಜಿ ಮಂತ್ರಿ ಅಂದ್ರ ಅದು ನಾನ್ ಅವೈಲೇಬಲ್ ವಾರಂಟ್ ಆದಂತ ವ್ಯಕ್ತಿಗೆ ಅರೆಸ್ಟ್ ಮಾಡಿದ್ರೆ ಹೊರತಾಗಿ ನಿಮ್ಮ ಲಿಸ್ಟ್ ತಗೊಂಡು ಅವ್ರಿಗೆ ಏನ್ ಅವ್ರೇನು ಅರೆಸ್ಟ್ ಮಾಡೋ ಅವಶ್ಯಕತೆಯೂ ಇಲ್ಲ ಇದು ಸರ್ಕಾರಕ್ಕೂ ಸಂಬಂಧ ಇಲ್ಲ ಒಬ್ಬ ಮ್ಯಾಜಿಸ್ಟ್ರೇಟ್ ಎನ್ ಬಿ ಡಬ್ಲ್ಯೂ ಮಾಡ್ತಾರೆ ಒಬ್ಬ ಮ್ಯಾಜಿಸ್ಟ್ರೇಟ್ ನಾನ್ ಅಲ್ ವಾರಂಟ್ ಮಾಡ್ತಾರೆ ಯಾರು ತಪ್ಸಿರ್ತಾರೆ ಕೋರ್ಟಿಗೆ ಬರುದು ಯಾರು ಹಾಜರಾಗಿರೋದಿಲ್ಲ ಅಂತವ್ರ ಬಗ್ಗೆ ಮಾಡ್ತಾರೆ ಅಷ್ಟೇ ಹೊರತಾಗಿ ಇದು ಗೃಹ ಸಚಿವರಾಗಲಿ ಮುಖ್ಯಮಂತ್ರಿ ಆಗಲಿ ಸರ್ಕಾರ ಆಗಲಿ ಇದೇನು ಸಂಬಂಧ ಇಲ್ಲ ಅದು ಗುರುತು ಇರುದಿಲ್ಲ ಅವ್ರಿಗೆ ಹಿಂದೂಗಳು ಒಳಗಾಕದ್ರಿ ಹಿಂದೂ ಒಳಗಾಕ್ರಿ ಮತ್ತೆ ನೀವು ತಿಪ್ಟೂರ್ದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಳಗ್ ಹಾಕದಿಲ್ಲ ಅವ್ರು ಹಿಂದೂಗಳು ಇರ್ಲಿಲ್ವೋ ಅವಾಗ ಹದಿನೈದು ದಿವಸಗಳ ಕಾಲ ತಿಪ್ಟೂರ್ದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಒಳಗ್ ಅವ್ರಿಗೆ ಅನವಶ್ಯಕವಾಗಿ ಪ್ರತಿಭಟನೆ ಮಾಡಿದ ಹಿಂದೂಗಳು ಇರ್ಲಿಲ್ವ ಅವರು ಹಳೆ ಕೇಸ್ ತೆಗೆದ್ರಿ ಹಳೆ ಕೇಸ್ ತೆಗೆದ್ರಿ ಮೂವತ್ತು ವರ್ಷ ಹಿಂದಿನ ಕೇಸ್ ತೆಗೆದು ಸಂಜೀವ್ ಭಟ್ ಅನ್ನ ಒಬ್ಬ ಐಜಿಪಿಗೆ ನೀವು ಜೈಲಲ್ಲಿ ಹಾಕಿದ್ರಿ ಇವತ್ತಿಗೆ ಮೂವತ್ತು ವರ್ಷ ಕೇಸ್ ಅದು ಅದು ಬ್ರಾಹ್ಮಣ ಒಬ್ಬ ಕಾಶ್ಮೀರಿ ಬ್ರಾಹ್ಮಣ ಹಿಂದೂ ಅಲ್ವ ಅವರು ಒಬ್ಬ ಕಾಶ್ಮೀರಿ ಬ್ರಾಹ್ಮಣ ಇದ್ದಂತ ಸಂಜೀವ್ ಭಟ್ಟ ಅವ್ರ ನಿವೃತ್ತ ಜಿ ಪಿ ಅಂತವರ್ದ ಮೂವತ್ತು ವರ್ಷದ ಹಿಂದಿನ ಕೇಸ್ ತೆಗೆದು ನೀವು ಇವತ್ತು ಅವ ಹಿಂದೂ ಅಲ್ವಾ ನಿಮಗೆ ಯಾರ ಮೇಲೂ ಇಲ್ಲಿ ಬರೀ ಅಧಿಕಾರ ಬೇಕು ಹಿಂದೂ ಮುಸ್ಲಿಂ ಹೋಮು ಭಾವನೆಗಳು ಕೆರಳಿಸ್ಬೇಕು ಅಧಿಕಾರಕ್ಕಾಗಿ ಏನಾದರೂ ರೆಡಿ ಮಾಡಿದ್ರಿ ಒಂದು ವೇಳೆ ನೀವು ಸಾಧನೆ ಮಾಡಿದ್ದೆ ನಿಜ ಆದ್ರೆ ಆ ಸಾಧನೆಗಳನ್ನು ತಗೊಂಡು ನೀವು ಜನರ ಮುಂದೆ ಹೋಗ್ರಿ ಕೇವಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ತಗೊಂಡು ಹೋಗೋದು ಈ ಸಂದರ್ಭದಲ್ಲಿ ಕಂಡಿಸ್ತೀವ್ ಆಮೇಲೆ ಈ ಸಂದರ್ಭದಲ್ಲಿ ಹೇಳುವುದೇನೆಂದ್ರ ಇದು ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಒಂದು ನೂರ ಮೂವತ್ತೈದು ಜನರನ್ನ ಎಲ್ಲಾರು ಹಿಂದೂಗಳು ದಲಿತರು ಅಲ್ಪಸಂಖ್ಯಾತರು ಅಹಿಂದ ವರ್ಗದವರು ಎಲ್ಲಾ ಸೇರಿಸಿ ಒಂದೂರ ಮೂವತ್ತೈದು ಜನರು ಬಹುಮತವನ್ನು ಪಟ್ಟಂತ ಸರ್ಕಾರ ಇದು ನೀವು ಆ ಸರ್ಕಾರಕ್ಕೆ ಅವಹೇಳನ ಮಾಡಿದ್ರೆ ಆ ಜನರಿಗೆ ಅವಹೇಳನ ಮಾಡ್ದಂಗಿದ್ರು ಅವ್ರಿಗೆ ಮತ ನೀಡದಂತ ಸಾಮಾನ್ಯ ಜನರಿಗೆ ನೀವು ಅವಹೇಳನ ಆಗ್ತದ ಕೇವಲ ದಿನ ಬೆಳಗಾದ್ರೆ ನೀವು ಬರೀ ಹಿಂದೂ ವಿರೋಧಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಹಿಂದೂ ಅಂದ್ರೆ ಯಾರು ಬಿಜೆಪಿ ನೀವು ಬಿಜೆಪಿ ಇಲ್ಲಿದ್ದವರು ಓಡಾಡೋರು ಅಷ್ಟೇ ಹಿಂದೂನಾ ಹಿಂದೂ ಅಂದ್ರೆ ಏನು ಹಿಂದುತ್ವ ಅಂದ್ರೆ ಏನು ಸುಪ್ರೀಂ ಕೋರ್ಟ್ ಆದೇಶ ಇದು ತೆಗೆದು ನೋಡಿ ಹಿಂದುತ್ವ ಅಂದ್ರೆ ಈ ಭಾರತದ ಸಂಸ್ಕೃತಿ ಪ್ರಕಾರ ಯಾರು ಇಲ್ಲಿ ಬಾಳುತ್ತಾ ಇದ್ದಾರೆ ಅದು ಹಿಂದುತ್ವ ಎಲ್ಲಾ ಜಾತಿ ಧರ್ಮದವರು ಭಾರತದ ಸಂಸ್ಕೃತಿ ಪ್ರಕಾರನೇ ಬಾಳುತ್ತಿದ್ದಾರೆ ಭಾರತ ಸಂಸ್ಕೃತಿ ಬಿಟ್ಟು ವಿದೇಶಿ ಸಂಸ್ಕೃತಿ ಪ್ರಕಾರ ಬಹಳ ಎಲ್ಲ ಬದುಕ್ತಾ ಇಲ್ಲ ಇಲ್ಲಿ ಆಹಾರಗಳು ವೇಷಗಳು ಭಾಷೆಗಳು ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳು ಇವೆಲ್ಲ ನಮ್ಮ ಭಾರತ ಸಂಸ್ಕೃತಿ ಪ್ರಕಾರ ಇದಾವೆ ಇದು ಹಿಂದುತ್ವ ಹಿಂದೂ ಧರ್ಮ ಅಂತ ಹೇಳಿ ಮೋದಿಯವರೇ ಪೂಗಿ ಪೂಜೆ ಹೇಳಿದ್ದಾರೆ ಅದನ್ನು ಅರ್ಥ ಮಾಡ್ಕೋಬೇಕು ನೀವು ಎಷ್ಟರ ಸುಳ್ಳು ಹೇಳೋದು ಸುಳ್ಳು ಹೇಳುವುದೇ ಒಂದು ನಿಮ್ಮ ಅಜೆಂಡ ಆಮೇಲೆ ಇಷ್ಟೆಲ್ಲ ಓಡಾಡ್ತಾ ಇದ್ರ ನೀವು ಹಿಂದೂ ಕಾರ್ಯಕರ್ತರು ಹಿಡಿದ್ರು ಹಿಂದೂ ಕಾರ್ಯಕರ್ತರು ಹಿಡಿದ್ರು ಮೂವತ್ತೊಂದು ವರ್ಷಗಳಲ್ಲಿ ನಿನ್ನೆ ಒಂದು ಟಿವಿ ಡಿಬೇಟ್ ನಲ್ಲಿ ನೋಡಿದೆ ನಾನು ಆ ಹುಡುಗ ಹೇಳ್ತಾನೆ ಅವನ ಮಗ ಶ್ರೀಕಾಂತ್ ಪೂಜಾರಿ ಮಗ ನಮ್ಮ ಮನೆಗೆ ಮೂವತ್ತು ವರ್ಷನ ಯಾರು ಬಂದಿಲ್ಲ ನಮ್ಗೆ ಯಾರು ಏನೂ ಸಹಾಯ ಮಾಡಿಲ್ಲ ಅಂತ ಹೇಳ್ತಾನ ಅಂತ ಒಂದು ಗಡುಬಡು ಕುಟುಂಬದ್ದು ಅವ್ರಿಗೆ ಪ್ರಚೋದನೆ ಮಾಡಿ ನೀವು ಆ ಕೇಸಲ್ಲಿ ಸಿಲಿಕ್ಕೆ ಹಾಕೊಂಡ್ರಿ ನಿಮಗೆ ಕಾಳಜಿ ಯಾರ ಬಗ್ಗೆನೂ ಇಲ್ಲ ಕೇವಲ ರಾಜಕೀಯ ಮಾಡೋಕ್ಕೆ ಕಾಳಜಿ ಇದೆ ಹಂಗಾದ್ರೂ ನೀವು ಅದನ್ನ ಹತ್ತು ವರ್ಷ ಇಲ್ಲಿ ಬಿಜೆಪಿ ಸರ್ಕಾರ ಆಗಿದೆ ಮೂವತ್ತು ವರ್ಷದಲ್ಲಿ ಯಡಿಯೂರಪ್ಪನವರು ಎರಡು ಸಲ ಬೊಮ್ಮಾಯಿ ಅವರು ಎಲ್ಲ ಸೇರಿದ್ರೆ ಹತ್ತು ವರ್ಷ ಆಗ್ತದೆ ಈ ಕೇಸುಗಳೆಲ್ಲ ತೆಗೆದು ಹಾಕೋಬೇಕಾಗಿತ್ತ ನೀವು ಯಾಕೆ ಜೀವಂತಿಟ್ರಿ ಕೇಸ್ಗಳು ನೀವು ಕೇಂದ್ರದಲ್ಲಿ ಹತ್ತು ವರ್ಷ ಆಗ್ತಾ ಇದೆ ಯಾಕೆ ಜೀವಂತಿಟ್ರಿ ಬಾಬರಿ ನೀವು ಕೆಡವಲ್ ಹೋದವ್ರ ಮೇಲೆ ಕೇಸ್ಗಳು ತೊಗೋಬೇಕಾಗಿತ್ತಲ್ಲ ನಿಮ್ಗೆ ಕಾಳಜಿ ಇದ್ದಿದ್ರೆ ನಿಮ್ಗೆ ಕಾಳಜಿ ಇಲ್ಲ ಈ ಸಮಸ್ಯೆಗಳು ಜೀವಂತ ಇರಬೇಕು ಈ ಸಮಸ್ಯೆಗಳಿಂದ ನಾವು ಹೋಮಗಲುವೆ ಮಾಡಿಸಬೇಕು ದಂಗೆಗಳು ಮಾಡಿಸ್ಬೇಕು ದಂಬಿಗಳು ಮಾಡಿಸಬೇಕು ಅನ್ನೋ ಉದ್ದೇಶ ಇದೆ ನಿಮ್ಮದು ಜೋಶಿ ಅವರು ಬಿಜಾಪುರ ಬಂದಾಗ ಈ ವಿಷಯ ಯಾಕೆ ತೆಗೆದು ವಿಜೇಂದ್ರ ಅವರು ಈ ವಿಷಯ ಯಾಕೆ ಕೆಣಕ್ತಾ ಇದ್ದಾರೆ ಅವರದೇ ಪಕ್ಷದ ನಾಯಕರು ಅವರದೇ ಪಕ್ಷದ ಶಾಸಕರಾದಂತ ಶ್ರೀ ಬಸವ ಪಾಟೀಲ್ ಅವರು ಇವರು ಬಡವರ ದುಡ್ಡನ್ನ ಸತ್ತ ಹೆಣದ ಮೇಲೆ ದುಡ್ಡು ಗಳಿಸಿದ್ದಾರೆ ನಲವತ್ತು ಸಾವಿರ ಕೋಟಿ ಗಳಿಸಿದ್ದಾರೆ ಆ ಗಳಿಕೆ ಬಗ್ಗೆ ಇವರು ಭ್ರಷ್ಟಾಚಾರ ಮಾಡಿದ ಬಗ್ಗೆ ಕೆಣಕಿದಾರ ಅವರು ಇವರ ಹತ್ರ ದಮ್ ಇದ್ದಿದ್ರ ಜೋಶಿ ಹತ್ರ ದಮ್ ಇದ್ರ ವಿಜೇಂದ್ರ ಹತ್ರ ದಮ್ ಇದ್ರ ಇವರು ಆ ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತು ವಿಜಾಪುರ ಬಂದಾಗ ವಿಜಯೇಂದ್ರನಂತ ರಾಜ್ಯದ ಅಧ್ಯಕ್ಷ ರಾಜ ಹುಲಿ ಮಗ ಇದು ರಾಜಲಿ ಮಗ ಅಲ್ಲ ರಾಜ ಹುಲಿ ಮಗ ಇಲಿ ಇದು ರಾಜ ಹುಲಿ ಇದು ವಿಜಾಪುರ ಬಂದು ಬಸನಗೌಡ ಪಾಟೀಲ್ ಹತ್ತಿರ ಹೆಸರು ಎತ್ತರು ಧೈರ್ಯ ಇಲ್ಲಿ ಇವರಿಗೆ ಭ್ರಷ್ಟಾಚಾರ ನಾವು ಮಾಡಿಲ್ಲ ಬಸನಗೌಡ ಸುಳ್ಳು ಹೇಳ್ತದ್ದೇ ಹೇಳ್ಬೇಕು ತನಿಖೆ ಆಗಬೇಕಾಗಿತ್ತು ಎರಡೂವರೆ ಸಾವಿರ ಕೋಟಿ ರೂಪಾಯಿ ನನಗೆ ಕೇಳಿದ್ರು ಪಕ್ಷದವರು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು ಕೇಂದ್ರ ಸರ್ಕಾರ ತನಿಖೆ ಮಾಡಬೇಕಾಗಿತ್ತು ಪ್ರಸನ್ಗೌಡರ ಮೇಲೆ ಯಾಕೆ ತನಿಖೆ ಮಾಡಲಿಲ್ಲ ಆರೋಪ ಅಲ್ವಾ ಭ್ರಷ್ಟಾಚಾರದ ಆರೋಪ ಅಲ್ವಾ ಕೇಂದ್ರ ಸರ್ಕಾರದ ಮೇಲೆ ಪಕ್ಷದ ಮೇಲೆ ನಲ್ವತ್ತು ಸಾವಿರ ಕೋಟಿದ ಆರೋಪ ಅಲ್ವಾ ಇದು ನೀವು ಮಾಡಿದ ಎಲ್ಲಾ ಹಗರಣಗಳು ಹೊರಗೆ ಅಂತ ಹೇಳಿದಾರೆ ಅದಕ್ಕೆ ನೀವು ಮಾಯ ಮುಚ್ಚು ಕೂತಿದಿರಿ ನಿಮ್ಗೆಲ್ಲ ರಂಧ್ರಗಳು ಕ್ಲೋಸ್ ಆಗಿದೆ ಇವತ್ತ ಬಸ ನೋಡ್ರಿ ಹೆಸರನ್ನ ಹೇಳಿ ಮಾತಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಇಲ್ಲ ಎಲ್ಲಾ ರಂಧ್ರಗಳು ಮುಚ್ಕೊಂಡು ಕೂತಿದ್ರಿ ನೀವು ನಾಚಿಕೆ ಆಚಿಕೆ ಬರ್ಬೇಕು ಇವತ್ತು ಪ್ರತಿಭಟನೆ ಮಾಡ್ತಾ ಬಿಜೆಪಿ ಅವರು ಮಾನ ಮಾರಿದ್ರೆ ಪ್ರತಿಭಟನೆ ಏನರ್ತದೆ ಯಾಕೆ ಅಂತ ತಿಳ್ಕೋಬೇಕು ಅವ್ರು ಪ್ರತಿಭಟನೆ ಮಾಡ್ರಿ ಬಸ ನೋಡ್ರಿ ಸುಳ್ಳು ಅರೋಣ ಮಾಡ್ರಿ ಸುಳ್ಳಿದ್ರ ನೀವೆಲ್ಲಾರು ಮೋಸ್ ಮೌನ ವಹಿಸಿದ್ರಂದ್ರ ಜನರಿಗೆ ಮೋಸ ಮಾಡಿದಿರಿ ಆ ದುಡ್ಡನ್ನು ಎತ್ತಿ ಹಾಕಿದಿರಿ ಭ್ರಷ್ಟಾಚಾರ ಮಾಡಿದರೆ ನೀವೆಲ್ಲರೂ ಪಾಲ್ಗಾರಿದ್ದೀರಿ ಸಂದರ್ಭದಲ್ಲಿ ಹೇಳ್ತೀನಿ ಬಿಜೆಪಿ ಕೇಂದ್ರದಲ್ಲಿತ್ತು ರಾಜ್ಯದಲ್ಲಿತ್ತು ಅವಾಗೆ ಮಾಡ್ಬೇಕಾಗಿತ್ತು ನೀವು ಸಿದ್ದರಾಮಯ್ಯನವರು ಒಂದು ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ ಜನಹಿತ ಸರ್ಕಾರ ಇದೆ ಜನಪರ ಸರ್ಕಾರ ಇದೆ ಜನರು ನೆಮ್ಮದಿಯಿಂದ ಇದ್ದಾರೆ ನಿಮಗೆ ದಿನ ಹೊತ್ತುಂಟು ಬರೀ ಸಿದ್ದರಾಮಯ್ಯ ಸರ್ಕಾರ ಹಾಗೆ ಮಾಡ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರ ಈಗ ಮಾಡ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿ ಮಾಡ್ತಾ ಇದೆ ನಿಮಗೆ ಒಬ್ಬ ಹಿಂದುಳಿದ ಒಬ್ಬ ನಾಯಕ ಒಬ್ಬ ಒಳ್ಳೆ ಧೀಮಂತ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು ಸಹಿಸ್ಕೊಳಕಾಗ್ತಾ ಇಲ್ಲ ನಿಮಗ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿ ಆಗಿದ್ದು ನಿಮಗೆ ಸಹಿಸ್ಕೊಳಕಾಗ್ತಾ ಅದನ್ನ ಅದನ್ನು ನೀವು ಈ ತರ ಪ್ರತಿಭಟನೆ ಮಾಡಿ ನಿಮ್ ಸೇರ್ ತಿಳಿಸ್ಕೊಳಕ್ ಪ್ರಯತ್ನ ಮಾಡ್ತಾ ಇದ್ದೀರ ನಿಮ್ಗೆ ಜನ ಬುದ್ಧಿ ಕಲಿಸಿದ್ದಾರೆ ಇದೇ ತರಹ ನಿಮಗೆ ಇನ್ನು ಜನ ಬುದ್ಧಿ ಕಲಿಸ್ತಾರೆ ಇದನ್ನ ನೆನ್ಪಿಡ್ಬೇಕು ನೀವು ಯಾರೇನು ಕೇಳಿದ್ರೆ ಕೇಳಿ ಕೆಡವನೇ ಅವ್ರಿಗೆ ಸಾಧ್ಯದ ಅಷ್ಟು ಮಾಡ್ಲಿ ಎಷ್ಟೆಟ್ಟು ಉಪಾಧ್ಯ ಕೆಲಸಗಳು ಮಾಡೋಕೆಲ್ಲ ಮಾಡಲಿ ಅವ್ರಿಗೆ ತಡಕ್ಕೆ ಆಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಲ್ಲರಿಗೆ ಮಾತಾಡಕ್ಕೆ ಬಿಟ್ಟಿದ್ದಾರೆ अकरून दिवलना देखो